ಸ್ನೇಹಿತರೆ, ಕನ್ನಡದ ನಿರೂಪಕರಲ್ಲಿ ಅತ್ಯುತ್ತಮವಾದಂತಹ ನಿರೂಪಕರು ಯಾರು ಅಂತ ಕೇಳಿದ್ರೆ ಹತ್ತು ಜನದಲ್ಲಿ ಐದು ಜನ ಅನುಶ್ರೀ ಅಂತ ಉತ್ತರ ಕೊಡ್ತಾರೆ. ಅನುಶ್ರೀ ಅವರು ಕನ್ನಡದ ನಿರೂಪಕರ ವಿಭಾಗದಲ್ಲಿ ಅಷ್ಟೊಂದು ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಇವತ್ತು ಅದೆಷ್ಟೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಅನುಶ್ರೀ ನಿರೂಪಣೆ ಮಾಡದಿದ್ದರೆ ಆ ಕಾರ್ಯಕ್ರಮಗಳು ಅಪೂರ್ಣವಾಗುತ್ತವೆ ಎಂಬ ಮಾತುಗಳು ಕೇಳಿ ಬರ್ತವೆ. ಸ್ನೇಹಿತರೆ, ಅಷ್ಟು ದೊಡ್ಡ ಮಟ್ಟಿಗೆ ಅನುಶ್ರೀ ಇವತ್ತು ನಿರೂಪಣೆ ವಿಭಾಗದಲ್ಲಿ ಬೆಳೆದಿದ್ದಾರೆ.
ఒకసారి ఏదైనా కన్నడ డైలాగు ఒకసారి అందుకో.
ಅಂದ್ರೆ ನೀವು ಹೇಳ್ತೀರಾ ಕನ್ನಡ ಡೈಲಾಗು?
ನಾನು ಹೇಳ್ತೀನಿ ಕನ್ನಡ ಡೈಲಾಗ್ ಹೇಳ್ತೀನಿ,
ಹೇಳ್ತೀರಾ? ಕನ್ನಡ ಡೈಲಾಗ್ ಹೇಳ್ತಾರಂತೆ, ಹೇಳ್ಕೊಡೋದಾ?
ಹೇಳ್ಕೊಡಿ.
ಈಗ ಒಂದು ಪವರ್ಫುಲ್ ಡೈಲಾಗ್ ಹೇಳ್ಕೊಡ್ತೀನಿ, ಪವರ್ ಸ್ಟಾರ್ ಡೈಲಾಗ್ ಹೇಳ್ಕೊಡ್ತೀನಿ, ಓಕೆನಾ?
ಓಕೆ.
ಪಟಾಕಿ ಯಾವಂದಾದ್ರೂ ಆಗಿರ್ಲಿ,
ಪಟಾಕಿ ಯಾವಂದಾದ್ರೂ ಆದಿರಿ,
ಹಚ್ಚೋರ್ ನಾವಾಗಿರ್ಬೇಕು.
ಹಚ್ಚ ನಾವಾಗಿರ್ಬೇಕು. ಆ వచ్చేసింది.
ಅದು ಅದು ಅದು.
ಅನುಶ್ರೀ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟು ಜನವರಿ ಇಪ್ಪತ್ತೈದು. ಮೂಲತಃ ಅನುಶ್ರೀ ಅವರು ಮಂಗಳೂರಿನವರು. ತಮ್ಮ ಮೊದಲ ಶಿಕ್ಷಣವನ್ನ ಒಂದರಿಂದ ಐದನೇ ತರಗತಿಯವರೆಗೂ ಬೆಂಗಳೂರಿನಲ್ಲಿ ಮುಗಿಸುತ್ತಾರೆ. ನಂತರ ತಮ್ಮ ಮುಂದಿನ ಶಿಕ್ಷಣವನ್ನ ಮಂಗಳೂರಿನ ನಾರಾಯಣ ಗುರು ಎಂಬ ಶಾಲೆಯಲ್ಲಿ ಮುಗಿಸುತ್ತಾರೆ. ಅದು ಆದ ನಂತರ ತಮ್ಮ ಪದವಿ ಪೂರ್ವ ಶಿಕ್ಷಣ ಮುಗಿದ ನಂತರ ಅನುಶ್ರೀ ಅವರು ಯಾಂಕರಿಂಗ್ ವಿಭಾಗಕ್ಕೆ ಬರುತ್ತಾರೆ. ಸ್ನೇಹಿತರೆ, ಅವರು ಎರಡು ಸಾವಿರದ ಆರರಲ್ಲಿ ಯಾಂಕರಿಂಗ್ ವಿಭಾಗಕ್ಕೆ ಬರ್ತಾರೆ. ಅಲ್ಲಿಂದ ಅನುಶ್ರೀ ಅವರು ಇಲ್ಲಿಯವರೆಗೂ ಸಹಿತ ದೊಡ್ಡ ಮಟ್ಟಕ್ಕೆ ಯಾಂಕರಿಂಗ್ ವಿಭಾಗದಲ್ಲಿ ಅನುಶ್ರೀ ಬೆಳೆದಿದ್ದಾರೆ. ಸ್ನೇಹಿತರೆ, ಇವತ್ತು ಅನುಶ್ರೀ ಅವರ ಮದುವೆ. ಅನುಶ್ರೀ ಅವರ ಮದುವೆ ರೋಷನ್ ಎಂಬ ಕೊಡಗು ಮೂಲದ ಉದ್ಯಮಿಯ ಜೊತೆ ಮದುವೆ ಆಗುತ್ತಿದೆ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಒಂದು ಡೌಟ್ ಇರುತ್ತೆ, ಉದ್ಯಮಿ ಅಂದ ತಕ್ಷಣ ಅವರು ಯಾವ ಬಿಸ್ನೆಸ್ ಅನ್ನ ಮಾಡುತ್ತಿದ್ದಾರೆ ಅನ್ನೋದು. ಸ್ನೇಹಿತರೆ, ಇಲ್ಲಿ ರೋಷನ್ ಅವರು ಕಾರ್ಪೊರೇಟ್ ಬಿಸ್ನೆಸ್ ಅನ್ನ ಮಾಡ್ತಿದ್ದಾರೆ ಬೆಂಗಳೂರಲ್ಲಿ. ಅನುಶ್ರೀ ಅವರಿಗೆ ಮೂವತ್ತಾರು ವರ್ಷವಾದರೆ ಇಲ್ಲಿ ರೋಷನ್ ಅವರಿಗೆ ಮೂವತ್ತೊಂಬತ್ತು ವರ್ಷ. ಮೂರು ವರ್ಷದ ಏಜ್ ಗ್ಯಾಪ್ ಇದೆ ಅವರ ಮಧ್ಯೆ. ಇಲ್ಲಿ ರೋಷನ್ ಮತ್ತು ಅನುಶ್ರೀ ಅವರು ಬಹು ದಿನಗಳ ಗೆಳೆಯ ಗೆಳತಿಯಾಗಿರುತ್ತಾರೆ. ಅವರೇ ಇವಾಗ ತಮ್ಮ ಜೀವನದ ಸಂಗಾತಿಗಳಾಗುತ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ರೋಷನ್ ಎಂದ ತಕ್ಷಣ ಬೇರೆ ಧರ್ಮದ ಯುವಕನ ಜೊತೆ ಅನುಶ್ರೀ ಮದುವೆ ಆಗುತ್ತಿದ್ದಾರೆ ಎಂಬ ಅನುಮಾನಗಳು ನಿಮ್ಗೆ ಬರುತ್ತವೆ. ಆದ್ರೆ ಇಲ್ಲಿ ರೋಷನ್ ಅವರು ಹಿಂದೂ ಧರ್ಮದ ಯುವಕರಾಗಿರ್ತಾರೆ. ಇಲ್ಲಿ ರೋಷನ್ ಅವರ ತಂದೆ ರಾಮಮೂರ್ತಿ ಅಂತ. ಅದಕ್ಕಾಗಿ ಸ್ನೇಹಿತರೆ ಹೇಳೋದು, ಇಲ್ಲಿ ಯಾವ್ದಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ನ್ಯೂಸ್ಗಳು ಬಂದ ತಕ್ಷಣ ಅವುಗಳನ್ನ ನಂಬೇಡಿ ಅಂತ ಹೇಳುತ್ತಾ, ಸ್ನೇಹಿತರೆ, ಇಲ್ಲಿ ಅನುಶ್ರೀ ಅವರಿಗೆ ತುಂಬಾ ದಿನಗಳಿಂದ ಸಾಕಷ್ಟು ಜನ ಕೇಳ್ತಿದ್ರು, ನಿಮ್ ಮದುವೆ ಯಾವಾಗ, ನಿಮ್ ಮದುವೆ ಯಾವಾಗ ಅಂತ. ಇವಾಗ ಅನುಶ್ರೀ ಅವರು ಸಹಿತ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವತ್ತು ಅವರ ಮದುವೆಯಾಗಿದೆ. ಇಲ್ಲಿ ಅನುಶ್ರೀ ಅವರ ವೈವಾಹಿಕ ಜೀವನಕ್ಕೆ ಶುಭ ಹಾರೈಸೋಣ ಅಂತ ಹೇಳುತ್ತಾ, ನಿಮಗೆ ಈ ವಿಡಿಯೋ ಮಾಡಿದ ಉದ್ದೇಶವಿಷ್ಟೇ, ಕೆಲವೊಂದಿಷ್ಟು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಹಂಚಿಕೊಳ್ಳಬೇಕಾಗಿತ್ತು. ಆ ಮಾಹಿತಿಗಳನ್ನ ಹಂಚಿಕೊಂಡಿದ್ದೇನೆ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನೀವು ಹಾಕುವಂತಹ ಕಮೆಂಟ್ ಮೇಲೆ ವಿಡಿಯೋ ಮಾಡ್ತೀನಿ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.